ಮುನ್ಕೋಬೇಕಾ?
ಹಾ, ಸಣ್ಣ ಮಾಡ್ಕೊಂಡು ಎತ್ಕೋ ಎತ್ಕೋ.
ಮುಂದೆ ಮಾಡು, ಮುಂದೆ ಮಾಡು, ಕನ್ನಡಿ ಮುಂದೆ ಮಾಡು.
ಕನ್ನಡಿ ಮುಂದಕ್ಕೆ ಬರ್ಲಿ.
ಬಾಳೆನೂ ಮುಂದಕ್ಕೆ ಬರ್ಬೇಕು.
ಅವಳನ್ನ ಅದಕ್ಕೆ ಇಟ್ಕೊಂಡು ನಮ್ಮ ಅಮ್ಮಂಗೂ ಗೊತ್ತಿರಲ್ಲ, ಅವಳ ಎಲ್ಲ ಗೊತ್ತು. ಈಗ ಎಲ್ಲಿಡ್ಬೇಕಿದ್ನ?
ಇಟ್ಕೊಂಡ್ ಬಾ, ಒಂದ್ ನಿಮಿಷ ಹಿಡ್ಕೊಂಡು ನಿಂತ್ಕೋ.
2 ಅವರ್ ನಿಂತ್ಕೋಬೇಕು.
ಆಯ್ತು, 20,000.
ಬೇಕಿತ್ತ ನಿನ್ಗೆ? ಬೇಕಿತ್ತ ನಿನ್ಗೆ? ಏ, ಅವನಿಗೆ ಪ್ಲಾಸ್ಟಿಕ್ ಕೊಡ್ಲೇಬೇಕು ಅವಳಿಗೆ.
ಏನು ಅಭ್ಯಾಸ ಐತೆ?
ಮಳೆನಾ?
ಮಳೆ ಇಟ್ಬಿಟ್ಟು ಅದ್ರ ಮೇಲೆ ಕಳಸ ಇಡು.
ಅಲ್ಲೇ.
ಆ ಕಡೆಗೊಂದು, ಈ ಕಡೆಗೊಂದು.
ಬನ್ನಿ. ನೋಡು ರಶ್ಮಿ.
ಏ, ಹೋಗಲೇ.
ಆಂಟಿ ಯಾರು ಗೊತ್ತಾ? ಹೌದಾ, ಓಕೆ.
ಕಚ್ಚಿಬಿಟ್ಟಿರ್ಬೇಕು.
ಏನೇ ಯಾರು ಮನೆ ತೆಗಿತಾ ಇದ್ದು?
ಏ, ಪೌಡರ್ ಹಾಕೋತಾ ಇದ್ದೆ.
ಬೆಳಗ್ಗೆ ರೆಡಿ ಆಗಿದ್ದು.
ಪೌಡರ್ ಕೊಡಿ ತಲೆ. ಫ್ಯಾನ್ ಆನ್ ಮಾಡಿ.
ಏನಾಗಲ್ಲ.
ವರ್ಷೆ ಮರ್ಯಾದೆ ಕಳೀತಾ ಇದೆಯಲ್ಲ.
ಸುಹಾಸ್ ಬ್ರೋ, ಏ, ಏನೂ ಇಲ್ಲ.
ಮಚ್ಚ, ಅಷ್ಟು ನನಗೆ ಗೊತ್ತಿದ್ರೆ ನಾನು ಪೌಡರ್ ಹಾಕೋತಿರ್ಲಿಲ್ವಾ?
ಬ್ಲಾಗ್ ಬೇರೆ ಮಾಡಿ ಮರ್ಯಾದೆ ಕಳೆಯೋದು.
ವಾಯ್ಸ್ ಓವರ್ ಕೊಡ್ತಾರೆ ಬಿಡಿ.
ಒಣಗೋಗುತ್ತೆ, 5 ನಿಮಿಷಕ್ಕೆ ಹೋಗುತ್ತೆ.
5 ನಿಮಿಷನೂ ಬೇಡ.
ಒಳಗಡೆ ಬೇಡ, ಬರೀ ಈಚೆ ಸಾಕು.
ಅದಕ್ಕೆ.
ಕೆಳಗಡೆನೂ ಬೇಡ.
ಸಾಕು.
ಕೆಳಗಡೆನೂ ಬೇಡ.
ಏ, ಇಲ್ಲ ಇಲ್ಲ.
ಸುಹಾಸ್, ಸುಹಾಸ್.
ಹಾ, ಶ್ವಾಸ.
ಕಲರ್ದು ನೀನ್ ಇಟ್ಕೊಂಡಿದ್ದಲ್ಲ, ಏನಾಯ್ತು?
ಏನು?
ಈ ತರ ಯೆಲ್ಲೋ ಕಲರ್.
ಏನ್ ಬೇಕು?
ಆಗ್ಲೇ ಕೊಟ್ಟೆ ಮಚ್ಚ, ಬರ್ಲಿಲ್ಲ.
ಕಮ್ಮಿ.
ಬಾಲ್ ಬೇಕಂತ ಅವ್ನಿಗೆ. ಏನ್ ಬೇಕು ಸುಹ ಅಂತೆ?
ಬರೀ ಕರಿ ಬಳೆ ಎತ್ಕೊಂಡ್ಬಂದ್ಬಿಟ್ಟಿದ್ದೀರಾ.
ನಿನ್ ಮಗಳೇ ಅರ್ಧ ಅವರ್ ಹತ್ರ ನಿಲ್ಸಿದ್ಲು. ಇನ್ಯಾವ ಇದಕ್ ನಾವು ಹೋಗೋದು ಅಂದ್ರೆ ನಾನು ಎಲ್ಲಿ ಗೊತ್ತ ಅವಳಿಗೆ ಫೋನ್ ಮಾಡಿದ್ದಿ, ಪೆಟ್ರೋಲ್ ಬಂಕ್ ಹತ್ರ ಫೋನ್ ಮಾಡಿದ್ದಿ.
ಬಿಡು.
ಈ ಕಡೆಯಿಂದ ಮಚ್ಚ.
ಉಲ್ಟಾ.
ಡಾಲರ್ ಹಿಂಗೆ.
ಇಲ್ಲ ಪಲ್ಟಿ.
ಮುಚ್ಚ ಕೈಕೋ ಮುಚ್ಚ.
ಹಿಂಗ್ ಇಕ್ಕೊಂತ ಇದ್ಲು ಹಿಂಗೆ.
ಏ, ಮದ್ವೆ ಗುಯ್ ಏನಾಗ್ತದೆ?
ಆಮೇಲೆ ಹುಡುಗ ಏನ್ ಮಾಡ್ಕೊಂಡೋ ಗೊತ್ತಿಲ್ಲ ಅನ್ನೋದಷ್ಟೇ.
ನೆಕ್ಸ್ಟ್ ಬ್ರಾಸ್ಲೆಟ್ ಯಾರು ಹಾಕ್ತೀರಾ?
ಬ್ರಾಸ್ಲೆಟ್ ಮಚ್ಚ ಹೋಗ ಹಾಕ್ಬಿಡು.
ಅಲ್ಲ, ಅದೇ ಯಾರು ಹಾಕ್ತೀರಾ? ಇವಾಗ ಅವ್ರು ಹಾಕ್ತಿದ್ದು, ರೇಖಾ ಅವರು.
ತೊಳ್ದಲ್ಲ ನಂದು.
ಉಂಗುರ ಇದ್ರೆ ಉಂಗುರ.
ಬಿಗಿಯಾಗಿ ಹಾಕು ಸ್ವಾತಿ.
ಹಾಕೊಂಡಿದ್ದೆ ಸುಮ್ಮನೆ ದೇವಸ್ಥಾನದ್ದು.
ಸದ್ಯಕ್ಕೆ ಒಂದ್ ಕೈಗೆ ಏನು
ನನ್ನ ಪಾಣಿಗೂ ಆಗಲ್ಲ, ಯಾವ ಬೆಳಿಗೂ ಆಗಲ್ಲ, ಯಾವುದಕ್ಕೂ ಆಗಲ್ಲ. ಕಚ್ಕೊಂಡ್ರೆ ಬರಲ್ಲ ನಂದು, ಹೇಳ್ತಾ ಇದ್ದೀನಿ.
ನಿಂಗೆ ಗಿಫ್ಟ್ ಬಿಡೋ.
ಸ್ವಾತಿ, ಹಂಗ್ ತಿರ್ಗಿ.
ಬಿಡು, ಆಮೇಲೆ ತೆಗಿಯೋಣ, ಬಿಡು ಬಿಡು, ತಗೊಳ್ಳೋಣ ಬಿಡು.
ಇದು ಯಾರಿದು?
ಒಂದ್ ಸ್ವಲ್ಪ ನಗೋ ಮಗ ಇಟ್ಕೋ ಅದ್ ಯಾಕೋ?
ವ್ಲಾಗಲ್ಲಿ ಹಂಗೆ ಬರುತ್ತೆ. ಮದ್ವೆ ಕಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಆಲ್ರೆಡಿ.
ನಂಗೇನೋ ಬರೀ ಕೊಳ್ಳೆನೆ ಕಾಣಿಸ್ತದೆ.
ಇವಾಗ ಅರ್ಶಿನ ತಿಕ್ಕಿ.
ಅಮ್ಮ, ಅವ್ರ ಅವ್ವ ಎರಡನೇ ಅವ್ವ ಬೇಕಂತೆ ಅವ್ರು.
ಎರಡನೇವ?
ಪೇಡ್ ಪೂಜಾರಿ ಅನ್ಕೊಂಡ್ಬಿಟ್ಟವಳೆ.
ಅಲ್ಲಿ ಅಲ್ಲಿ ಮುಕ್ಕೋ.
ಏ, ಎರಡ್ ಕೈ.
ಎರಡ್ ಕೈಲೂ ಮುಗೀರಿ.
ಆಯ್ತಾ? ಅಯ್ಯೋ ಡಮಡ್.
ಕುತ್ಕೊಳ್ಳಿ.
ಕುತ್ಕೋ. ಅದ್ ಬಿಡು.
ಪಂಚೆ ಬಿಡು. ಒಂಚೂರು ನಾಚಿಕೆ ಮಾನ ಮರ್ಯಾದೆ ಹಂಚ್ಕೊಂಡ್ ಕುತ್ಕೋ ಏನು.
ಹುಡ್ಗ ಕಣೆ.
ಹಾ.
ನೀನ್ ಹೆಂಗ್ ಕೂತ್ಕೋತೀಯ?
ಮುಂದಕ್ಕೆ.
ಚಪಕಲ್ಲಿ ಹಾಕೋಬೇಕಾ?
ಇಡ್ಲಾ ಅದ್ನ?
ಅದು ಒಂದು ಇದ್ರ ಇದು ಇಡ್ತಾರಲ್ಲ, ಇದ್ರ ಮೇಲೆ ಇಡಿ.
ಆ ಕಡೆ ಗಿಡ ಅದನ್ನ.
ಎಲ್ಲ ಇನ್ನೆಷ್ಟೇ ಆಗಿದೆ?
ಇಡ್ಲಾ? ಯಾವ ಕಡೆ ಇವನು ಮಿರರ್ ಈ ಸೈಡ್ ಹಿಂಗೆ. ಹಾ, ಸರಿ.
ಹಿಂಗ್ ತಿರ್ಕೊಳ್ಳಿ ಸ್ವಾತಿ.
ಇಡ್ಲಾ ಇನ್ನೊಂದ್ಸತಿ ಸುಮ್ನೆ ಮೇಲಿಂದ ಎತ್ತಿ?
ಯಾರೋ ಅಂತವ್ರೆ.
ಹಾಗೆ ಮುಂದೆ ನೋಡಿ.
ಓಕೆನಾ?
ನಾರ್ಮಲ್ ಆಗಿ ಕಳಿಸು.
ಇದ್ ನೋಡು.
ವೀರು, ಏ ವೀರು, ವೀರು,
ಇದ್ ನೋಡು.
ವೀರು.
ಅಲ್ಲಿ ಹೋಗ್ಬಿಡುತ್ತೆ ಅದು ಲೂಸು. ಆಮೇಲೆ ಕೂಡ ತಗ್ಸ್ಕೊಬಿಡ. ಆಮೇಲೆ ನೀರ್ ಹಾಕಿಲ್ಲ. ಇರ್ಲಿ ಬಿಡು. ಕೊಡ್ತೀನಿ ಮಾವನ ಹತ್ರ ಹೋಗು, ಕೊಟ್ಟು ದೀಪ ಐತೆ, ಹುಷಾರು.
ಮಾಮ ಮುಟ್ಕೊಳಪ್ಪ.
ಮಾಮ ಮುತ್ತು ಇನ್ನೊಂದು ಕೊಡಪ್ಪ.
ಒಂದ್ ಫ್ಲೈಂಗ್ ಕಿಸ್ ಕೊಡಪ್ಪ, ಬೇಗ ಬೇಗ ಕೊಡು.
ಮಾಮು ಮುತ್ತು ಕೊಡಪ್ಪ, ಇನ್ನೊಂದು ಮುತ್ತು ಕೊಡು.
ಬೇಗ ಫ್ಲೈಂಗ್ ಕಿಸ್.
ಇಲ್ಲಿ ಕೊಡು, ಕೊಡು, ಕೆನೆ ಕೊಡು, ಕರೆಕ್ಟಾಗಿ ಕೊಡು, ಕೊಡು, ಇಲ್ಲಿ ನೋಡ್ಕೊಂಡ್ ಕೊಡು, ಇಲ್ಲಿ ನೋಡ್ಕೊಂಡ್ ಕೊಡು.
ಒಂದ್ ಫ್ಲೈಂಗ್ ಕಿಸ್ ಕೊಡು, ಕೈ ಎತ್ತ.
ಮಾಡು. ಮಾಮ ಹೇಳಪ್ಪ, ಒಂದ್ಸತಿ ಮಾಮ ಹೇಳು, ಮಾಮ ಹೇಳು.
ಅಮ್ಮ ನೀವು ಮಾಡಿ.
ಮುತ್ತು ಕೊಟ್ಬಿಡು ಎಲ್ಲರಿಗೂ.
ಆಮೇಲೆ ಹಂಗೆ ಇವ್ರು ಎಲ್ಲ ಮಾಡು ಮಾಡಿ.
ಎಲ್ಲರಿಗೂ ಮುತ್ತು ಮುತ್ತು ಕೊಡು.
ನಾನ್ ಮಾಡ್ಲಾ?
ಅಕ್ಕ ಮಾಡ್ಬೋದು, ಮಾಡು ನೀನು. ಮಾಡ್ಬೋದಲ್ವಾ? ಅವಳು ಮಾಡ್ಲಿ.
ಮುತ್ತು ಕೊಟ್ಬಿಡು ಎಲ್ಲರಿಗೂ.
ಒಳಗಾಗ ಮಾತ್ರ ಹಾಕ್ತಾರೆ ಅನ್ಕೊಂಡೆ.
ಆಗಲ್ವಾ? ಹಂಗೆ ಇರ್ತೇನೋ?
ಊರವ್ರನ್ನೆಲ್ಲ ಅಯ್ಯೋ ಅನ್ನಿಸ್ತಾನೆ, ಅವನೇ ಇಷ್ಟೊಂದು ಅಯ್ಯೋ
ನಿಮ್ಮಮ್ಮ ಮಾಡೋಣ ಅಂತ ಇದ್ದೀನಿ ಅಂತ ಹೇಳಿದ್ರು.
ಅಲ್ಲ, ಊರವ್ರನ್ನೆಲ್ಲ ಅಯ್ಯೋ ಅನ್ನಿಸ್ತಾನೆ, ಅವನೇ ಅಯ್ಯೋ ಅನ್ನಿಸ್ತಾನೆ.
ಕೊಡಿಲಿ. ಅದಕ್ಕೊಂದು ಹಾಕು ನೀನು, ನನ್ಗೊಂದು ಕೊಡು. ಕೊಡು.
ಊರವ್ರನ್ನೆಲ್ಲ ನೋಡಿ ಮಜಾ ಬರುತ್ತೆ. ಕತ್ ಮೇಲೆ ಹಾಕೊಳ್ಳೋದು.
ಏ, ಚೆನ್ನಾಗ್ ಕಾಣುತ್ತೆ ಬ್ರೋ ಫೋಟೋಗೆ.
ಒಳಗಡೆಯಿಂದ ಕಮ್ಮ, ಒಳಗಡೆಯಿಂದ.
ಬೇಡವಾ?
ಹಂಗಲ್ಲ ಜಾತ್ರೆ.
ಹಿಂಗ?
ಹಾ ಹಾ ಹ್ಮ್, ಬಿಡು. ಹಾ, ಅಷ್ಟೇ.
ಹಿಂಗಪ್ಪ?
ಹಾ.
ಹ್ಮ್.
ಬೇಡ, ದಾರ ಎಲ್ಲ ಕಾಣಿಸ್ತಾ.
ಇವಾಗ ಚೆನ್ನಾಗ್ ಕಾಣಿಸುತ್ತೆ.
ಇದೆಲ್ಲ ಜಾಗ ಹೆಂಗ್ ಮಾಡೋದು? ಇದನ್ನ ಎತ್ಕೊಂಡ್ಬಿಟ್ರೆ
ಅದಕ್ಕೆ.
ಇಲ್ಲೇ ಇದೆ, ಕೊಡಪ್ಪ. ಅಲ್ಲೇ ಹಾಕು.
ಮ್ಯಾಚ್ ಬಾಕ್ಸ್ ಅಲ್ಲೇ ಐತಲ್ಲ.
ಅವ್ರ ದೀಪ ಇದ್ರಲ್ಲೇ. ಏ, ಇದು ಆರೆ ಹೋಗದೆ ಬೆಂಕಿ
ಬತ್ತಿ ಮುಂದೆ ಇಡಿ.
ಮುಂದೆ ಮಾಡು ಬತ್ತಿ. ರೇಖಾ, ಒಂಚೂರು ಸೈಡ್ ಬಾ.
ಸತಿ ಇದು ಇಟ್ಕೊ.
ಹೋಗೋಣ ಇರು. ನೋಡಿ, ಒಂದ್ ನೀರು ಐತೆ ನೋಡು. ಒಂದ್ ಅರ್ಧ ಗಂಟೆ ಆಗೋದು. ಅರ್ಧ ಗಂಟೆ ಆಗೋದು.
ಹ್ಮ್.
ಫೋಟೋಗೆ ಬಾಗಿಲು ಕೈ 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 ಕೈ.
ಕೈ ಇಟ್ಟಿದ್ದ ಎಲ್ ಮೆತ್ತಿದಾರಾ?
ಸೀರೆ ಹಾಕುತ್ತೆ ಅಂತ ಹಿಂದೆ.
ಅಮ್ಮ, ಇದನ್ನ ಹಿಂದಕ್ಕೆ ಇಟ್ಬಿಡು. ಕರೆಕ್ಟ್ ಆಗಿ ಹಿಂದೆ ಕರೆಕ್ಟ್ ಆಗಿರುತ್ತೆ ಎರಡು.
ಇಲ್ಲ, ಇಲ್ಲ.
ಹಾ, ಅಲ್ಲಿಡು. ಅದು ಈ ಸೈಡ್, ಇದು ಈ ಸೈಡ್ ಕರೆಕ್ಟ್.
ಓ, ಆಮೇಲೆ ಹೋಗೋಣ ಇರು. ಅವನ್ಗೆ ಒಂಚೂರು ಕುಂಕುಮ ಅರಿಶಿನ ಎಲ್ಲ ಹಚ್ಬಿಟ್ಟು ಈ ನೀರು ಉಯ್ದ್ಬಿಟ್ಟು ಹೋಗೋಣ. ಉಯ್ಯ ಇರು, ಒಂದ್ ಸ್ವಲ್ಪ ಉಯ್ಯೋಣ.
ಅಡ್ಡ ಬಂತ
ಏನ್ ಮಾಡಕ್ಕಾಗುತ್ತೆ?
ಆಮೇಲೆ ಅಕ್ಕಿ ಇಡೋದಲ್ವ ಚಿಕ್ಕಮ್ಮ?
ಆ ಹುಡ್ಗಿದ್ ಇನ್ನೂ ದೊಡ್ಡದಾಗಿತ್ತು.
ಅದು ಕಳ್ಸ ಇನ್ನ ಸ್ವಲ್ಪ ಮುಂದೆ ಆ ಕಡೆ ಇಟ್ರೆ ಅವಾಗ.
ಜಾಗ ಆಗುತ್ತೆ ಇದು ಸ್ವಲ್ಪ. ಇದು ಈ ಕಡೆ ಪಕ್ಕದಲ್ಲಿ ಇಡೀ ಜಾಗ ಆಗುತ್ತೆ.
ಏನೋ
ಹಾ.
ಶಾಸ್ತ್ರ ಮಾಡ್ಬೇಕಾದ್ರೆ ಅಡ್ಡ ಬರ್ಬೇಡಿ.
ಸ್ನೇಹಾಗ ಆಗೋಗಿರುತ್ತಲ್ಲ. ಅದೇ. ನೀವು ಅಲ್ಲಿ ಹೋಗಿ ಬಂದ್ರಾ? ಹೌದಾ, ಓಕೆ. ನೀವು ಹೋಗಿ ಹಚ್ಬಿಟ್ಟು. ಹಾ, ಮೂರ್ ಗಜ ಸೀರೆ ಅನ್ಸುತ್ತಲ್ವಾ ನೀವು ಕೊಡೋದು?
ಸುಬ್ಬ, ಒಂಚೂರು ಪಂಚೆ ಸೈಡ್ಗೆ ಇಲ್ಲಿ ಇದ್ ಮಾಡ್ಕೊ.
ಲಾಸ್ಟ್ ಬ್ಯಾಟಿಂಗ್ ಹೊಡಿತಾರೆ ನೋಡು.
ಸುಬ್ಬ, ಪಂಚೆ ಒಂಚೂರು ಈ ಸೈಡ್ ಮಾಡ್ಕೊ.
ಪಂಚೆ.
ಹಾ, ಮಾಡ್ಕೊ. ಹಾ ಹಾ.
ಆಂಟಿ, ಒಂಚೂರು.
ನೋಡಿ ಫ್ಯಾಮಿಲಿ ಪ್ಯಾಕ್ ಸಿಕ್ಸ್ ಪ್ಯಾಕ್ ಇದೆ ಅನ್ಕೊಂಡ್ರೆ ನೋಡಿ ಹಿಂಗಿದೆ.
ಸಿಕ್ಸ್ ಪ್ಯಾಕ್ ಇದೆ ಅಂತ ಹೇಳ್ಕೊಬಿಟ್ಟು.
ಕಾಲ್ ಕೊಡು, ಕಾಲ್ ಕೊಡು, ಎರಡು ಕೊಡು, ಕೊಟ್ಟು ಕೈ ಇದ್ ಮಾಡ್ಕೊ. ಅದು ಒಳ್ಳೆ ಸಿಕ್ಸ್ ಹಂಗೆ.
ಕಾಲ್ ಮುಂದೆ ಇಡಿ.
ಹಿಂಗಿಡು ಕೈ ಕೈ.
ಸ್ಮೈಲ್ ಮಾಡು.
ಬಾವು ಬರುತ್ತೆ, ಮುಚ್ಕೊ ಒಂದ್ ಸ್ವಲ್ಪ.
ಹಾಕಿದ್ದೀನಿ ಚಂಡಿ.
ಹಾಕಿದೀನಿ ಕಣೆ.
ಹಾಕಿದ್ರೆ ಸರಿ, ಅಂದ್ರೂ ಮುಚ್ಕೋಬೇಕು. ಕ್ಯಾಮ್ರಾದಲ್ಲಿ ಬರ್ತೈತೆ.
ಎಡಿಟ್ ಮಾಡಿಸ್ಕೋತೀನಿ.
ಇರಮ್ಮ, ಅಲ್ಲೇ ಇಕ್ಕಮ್ಮ.
ಬಿಸಿನೀರು ಅದು.
ತಣ್ಣೀರ್ ಇವಾಗ ಉಯ್ಯಕ್ಕಾಗಲ್ಲ.
ಹೆಂಗ್ ಬಿಸಿ ಉಯ್ಕೋತಾ ಇಲ್ಲ ಗೊತ್ತಾ? ಹೊಗೆ ಬರ್ತಾ ಇತ್ತು.
ಸ್ನೇಹಗ.
ಬಿಸಿನೇ ಬೇಕು ನಂಗೆ, ಬಿಸಿನೇ ಬೇಕು ಅಂತ ಉಯ್ಕೋತಾ ಇಲ್ಲ.
ಕಾಸು ಕೊಟ್ನಾ? ಅಲ್ಲ, ಕಾಸು ಕೊಟ್ಟರೆ ನಾನು ಹಚ್ತಾ ಇದ್ದೆ ನೋಡು.
ಕಾಸು ಕೊಡಂಗಿಲ್ಲ. ಸುಹಾಸ್ ಬ್ರೋ, ಸುಹಾಸ್ ಬ್ರೋ, ಪಂಚಿ ಕೆಳಗಡೆಯಿಂದ ಟೈಟಾಗಿ ಎಳ್ಕೊಳ್ಳಿ. ಹಾ, ಹಂಗೆ ಫೋಟೋಸ್ಗೆ ಅವಾಗ ಚೆನ್ನಾಗಿ ಬರುತ್ತೆ.
ಮಾಡ ಕರ್ಣಿಕ.
ಏ, ಅವ್ರಿಗೆ ಎಲ್ಲ ಕೊಟ್ಟ?
ಹಾ, ಕೊಟ್ರು.
ಅಕ್ಕ, ಬನ್ನಿ.
ಏ, ಇರ್ಲಿ ಬಿಡೆ.
ಹಾ, ಹಂಗೆ. ಹಾ, ಇವಾಗ ಕರೆಕ್ಟ್ ಆಗಿದೆ.
ತಿರ್ಗಾ ಬಂದ್ಬಿಡುತ್ತೆ.
ಹಾ, ನಿಮ್ ಮಂಡಿ ಕೆಳಗಡೆ. ಹಾ.
ಬೇಡ, ಸಾಕು.
ಅವಾಗ ಬರುವಂತೆ ಕೈ ಇಡು ಹಿಂಗೆ.
ಹಿಂಗಿಟ್ರೆ
ಅಷ್ಟೇ. ಹಾ.
ಇವಾಗ ಹಚ್ಚೋದು ಹೆಂಗೆ ಅಂತ ನೋಡ್ಕೊ.
ಮುಖ ಎಲ್ಲ ಹಚ್ಚುತ್ತಾರೆ.
ಅಕ್ಕ, ಒಂಚೂರು ಸೈಡಲ್ಲಿ ನಿಂತ್ಕೊಂಡು ಹಚ್ಚು.
ನೀನೇ ಹಚ್ತಾ ಇದೀಯ ಅಂತ ಗೊತ್ತಾಗ್ಲಿ.
ಕಣ್ಣಿಗೆ ಚಿಕನ್.
ಹಂಗೆ ಹಚ್ಬೇಕು ಕಣ್ಣಿಗೆಲ್ಲ.
ಒಂದೇ ದಿವಸ ಹಚ್ಕೊಳ್ಳೋದು.
ಹಾ, ಹೌದು. ನೆಕ್ಸ್ಟ್ ಇನ್ನ ನಿಮ್ಮ ಮನೇಲಿ ಯಾರಾದ್ರೂ ಮಕ್ಳಿಗೆ.
ಅವರು ಸೋಬಾನೆ ಸಾಂಗ್ ಹಾಕಿದ್ರು ಸ್ನೇಹ ಮನೇಲಿ ಆಗ್ಲೇ. ಯೂಟ್ಯೂಬ್ ಅಲ್ಲಿ ಸೋಬಾನೆ ಸಾಂಗ್ ಅರ್ಶನ ಹಚ್ತಾ ಅರ್ಶನ ನೀರು ಸೋಬಾನೆ ಸಾಂಗ್.
ಹೌದಾ?
ಕರೆಕ್ಟಾಗಿ ಬರ್ತದಲ್ಲ ಇಲ್ಲಿಂದ.
ಬರೀ ಹಚ್ಚಿದ್ರೆ
ಬೇರೆ ಸಾಂಗ್ ಆದ್ರೂ ಹಾಕ್ಲಿ ಅಂದ್ರೆ ಇಲ್ಲ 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 ಇಲ್ಲ, ಇದೇ ಇರ್ಲಿ, ಇದೇ ಸಾಂಗ್ ಇರ್ಲಿ, ಇದೇ ಸಾಂಗ್.
ಇದಾರ ಓಕೆ.
ಇನ್ನ ಮಸ್ತಾಗಿ ಇದು ಮಾಡ್ಬೋದು. ಬ್ರೋ, ಆರು.
ಏನು?
ಆರು ತರಬೇಕು.
ಆರು ಬೇಕಾ?
ಒಂದೇ ಎರಡೇ ಆಗಿರೋದು.
ಶರ್ಟ್ ಕೊಡ್ತಾರೆ ತರ್ತೀನಿ, ಇಲ್ಲ ಅಂದ್ರೆ ತರಲ್ಲ. ನಿಮ್ಮ ಮದ್ವೆಲೆಲ್ಲ ಎಷ್ಟು
ಈ ತರ ಎಲ್ಲ ಟ್ಯಾಕ್ಸ್ ಹಾಕ್ತೀನಿ.
ಅಣ್ಣ, ಪ್ಲಾಂಟ್ಸ್ ಮನೆ.
ಯಾರು ತಲೆನಾ? ಕರಿ ಅವ್ನ.
ಎಲ್ಲ ನಡೀತಾ ಇದೆ.
ಶಾಸ್ತ್ರ ಮಾಡ್ಕೊಡ್ರಿ ಅಷ್ಟೇ. ಸುಮ್ಮನೆ ಒಂಚೂರು ಟಚ್ ಅಪ್ ಕೊಡ್ರಿ.
ಮದ್ವೆಗೆ ಕರಿಯಕ್ಕೆ ಹೇಳ್ತಾನೆ.
ಅವ್ನ ಅರ್ಶನ್
ನೋಡು ನೋಡು, ಯಾವ ರೇಂಜ್.
ಅಜ್ಜಿ IBP ಆಗಿ
ನೀರು ಎಲ್ಲಿ ಗೊಗ್ಗ ನೋಡು ಬಾಯ್ಲಿ.
ಅವ್ನು ಅವಾಲೆ ಓಡೋದ, ಅವನು ಬರ್ಲೇ ಇಲ್ಲ.
ಉರಿತಿದ್ಯಾ ಮುಖ? ಸುಹಾಸ್ ಬ್ರೋ, ಮುಖ ಉರಿತಿದ್ಯಾ? ಮುಖ ಉರಿತಿದ್ಯಾ? ಇಲ್ಲ ಅಲ್ವಾ?
ಉರಿದೇ ಇರೋ ತರಾನೇ ಬೇರೆ ಏನು ತರ್ಸಿದೀನಿ.
ಹೌದಾ? ಏನ್ ಅರ್ಶಿನ ಹಚ್ಚಿರೋದು ಅದ್ರಲ್ಲಿ? ಗೋಪುರಮ್ಮ.
ಅದಕ್ಕೆ ಮೂರು ಇದಾಕಿ, ಗಂಧ ಎಲ್ಲ ಹಾಕಿ.
ಹಾ.
ಹಾಕಿದ್ರೆ ಹಾಕ್ತಿಲ್ವಾ?
ಹಾಕಿದ್ದಾರೆ. ಹೌದು, ನಾನು ಹಂಗೆ ಆಗಿತ್ತು. ಇವಾಗ ಓಕೆ, ನೀರ್ ಹಾಕ್ತೀವಲ್ಲ, ಅವಾಗ ಕಣ್ಣೊಳಗಡೆ ಹೋಗ್ಬಿಡುತ್ತೆ ಸಣ್ಣ ಸಣ್ಣ.
ಎಂತಕ್ಕೆ ಬರ್ತೀನಿ?
ಆಮೇಲೆ ಅದು ಫುಲ್ಲು ರೆಡಿಶ್ ಆಗ್ಬಿಡುತ್ತೆ ಕಣ್ಣು.
ಹ್ಮ್.
ಅನ್ನ ತಿನ್ನಕೋಣ, ಅನ್ನ ಅಲ್ಲೇ ಐತೆ, ಅನ್ನ ತಿನ್ನಕ್ಕೂ.
ಅದಕ್ಕೆ ಆಮೇಲೆ ಮತ್ತೆ.
ಏ ಅಕ್ಕ, ನಾನು ಅಕ್ಕಲ್ಕೆಲ್ಲ ಹಚ್ಬೇಕಾ?
ಇಲ್ಲ.
ಒಂದ್ ಬೊಟ್ಟಿಡು ನೀನ್ ಹಿಂಗ್ ಹಿಂಗ್ ಇಕ್ಕು.
ಕಾಲು ಬೀಳೋ ಫಸ್ಟು.
ನೆಕ್ಸ್ಟ್ ಸ್ವಾತಿ.
ನೀಟಾಗಿ ಪಂಚೆ ಹಾಕೊಂಡು ಕೂತ್ಕೊಳ್ಳು, ಯಾಕ್ಲಾ?
ಆಸೆಯಿಂದ ಇದ್ದೀರಾ?
ಇರ್ಲಿ ಬಿಡು.
ಬೇಡ ಬೇಡ ಬೇಡ, ಇರ್ಲಿ.
ದಿನ ಮಾಡದ ಇವತ್ತೊಂದಿನ ಇರ್ಲಿ ಬಿಡಂತೆ, ಕಳೆ ಬರುತ್ತೆ.
ಇವಂದಾದ್ರೂ ಪರವಾಗಿಲ್ಲ, ಅವಳು ಪಿಂಕ್ ಕಲರ್ ಎಲ್ಲ
ಹಾ.
ಪಿಂಕ.
ಹಿಂಗೆ ನಾಮ ಅವ್ರದ್ದು ಪಟ್ಟೆಲ್ಲ ಬರ್ದಿಕ್ಕಿದ್ರು.
ನಮ್
ಅಷ್ಟೇ.
ಹಾ, ಹಾ.
ಫಸ್ಟು ನೀನು ಕಳಸ ಪೂಜೆ ಮಾಡ್ಬೇಕು ಕಣೆ.
ಹೇಳ್ಕೊಡಿ ರಾಣಿಕ.
ಗಾಬ್ರಿನೇ ಆಗೋದು.
ಫಸ್ಟ್ ಕಳಸ ಪೂಜೆ ಮಾಡೆ. ಅಲ್ಲಿ ಅಜ್ಜಿ ಹೇಳ್ಕೊಡ್ತಾರೆ, ಅಕ್ಕ ಹೇಳ್ಕೊಡ್ತಾಳೆ, ಹಂಗ್ ಮಾಡೆ. ಅವ್ ಅರ್ಶಿನ ಕುಂಕುಮ ಹಾಕು.
ಅದಕ್ಕೆ
ಮೇಲೆ ಹಾಕಿಂಗೆ ಸುಮ್ಮನೆ ಹಿಂಗ.
ಅಕ್ಷತೆ ಎತ್ಕೊಂಡು.
ಅಕ್ಕ, ಅದಕ್ಕೆ ಆ ತಟ್ಟೆ ಫುಲ್ ಅಲ್ಲೇ ಇಟ್ಟಿದೀನಿ. ಕಳ್ಸತ್ರ ಅರ್ಶಿನ ಕುಂಕುಮ ಎತ್ಕೊಳ್ಳ ಬಿಡ್ರಿ, ಅಲ್ಲೇ ಇಟ್ಬಿಡ್ರಿ.
ಇಲ್ಲೇ ಇಟ್ಟಿದ್ದೀನಿ.
ಬಿದ್ದೋಯ್ತದ ಕಣ.
ಬೀಳಲ್ಲ ಬಿಡಮ್ಮ.
ಅಲ್ಲೇ ಇಡು, ಇಲ್ಲ ಐತೆ ಕಳ್ಸದ ಹತ್ರ.
ಒಂದ್ ಕಡೆ ಚುಚ್ಚ್ರಿ. ಬಾಳೆ ನಾಳೆವರೆಗೂ.
ಅಕ್ಷತೆ.
ಹಾಕು ಅದಕ್ಕೆ.
ಹಾಕೋ.
ಮೂರ್ ಸಲ. ಹಾ, ಕೆಳಗಡೆಯಿಂದ ಅನ್ಸುತ್ತೆ. ಹಾ, ಹಂಗೆ ಹಂಗೆ ಹಂಗೆ. ಹಾ, ಕರೆಕ್ಟ್.
ಇನ್ನೊಂದ್ಸಲ.
ಇನ್ನೊಂದ್ಸಲ ಅಕ್ಕಿ ಎತ್ಕೊಳ್ಳಿ.
ಕೈಯಲ್ಲಿ ಎತ್ಕೊಂಡ್ಮೇಲೆ ಮೂರ್ ಸಲ ಅದನ್ನೇ
ಮೂರ್ ಸಲ ಬಿಡ್ಬೇಕು ಅಷ್ಟೇ. ಹೋಗಿ ಇವಾಗ.
ಗೊತ್ತಿಲ್ಲ ಅವ್ರಿಗೆ. ನಮ್ಮೂರಲ್ಲಿ ಏನಾದ್ರು ನಮ್ಮ ದೊಡ್ಡಪ್ಪ ಮಕ್ಕಳೆಲ್ಲ ಹಿಂಗೆ ಮಾಡೋದು.
ಅವನ್ಗೆ ಇಡು.
ಕುಂಕುಮ ಇಡು ಒಂಚೂರು.
ಆ ಸ್ವಾತಿ, ಚೂರು ಕುಂಕುಮ ಇಡು.
ಚೂರು ಹಣೆ ಕುಂಕುಮ ಇಡು.
ಉಂಗುರದ ಬೆಳ್ಳ ಕುಂಕುಮ ಇಡು.
ಇಲ್ಲೇ ಇತ್ತೋಳೆ.
ಅದು ಬೇಡ, ಅದ್ ಕಳ್ಸತ್ರ ಎತ್ಕೊಬಿಡ ಅವಾಗ ಅವಾಗ.
ಕಳ್ಸೋದು ಎತ್ಕೊಬಾರ್ದು, ಅದಲ್ಲೇ ಇರ್ಲಿ.
ಇಲ್ಲಿ ದೊಡ್ಡದಾಗ ಬಟ್ಲಲ್ಲಿ.
ಹಾ ಹಾ ಹಾ, ಇವಾಗ ಅರ್ಶಿನ ಹಚ್ಚು.
ಕಮ್ಮಿ ಮಾಡ್ಬೇಡ, ಎಲ್ರು ಹಚ್ಚಿದ್ದಾರೆ, ತಿರ್ಗಾ ಹಂಗೆ ಆಗುತ್ತೆ.
ಕಮ್ಮಿ ಎಲ್ಲ ಬಳ್ಕೊಂಡಿದ್ದದು. ವಿಡಿಯೋ ಚೆನ್ನಾಗಿ ಕಾಣ್ತದ ಅಂತ. ಹಚ್ಚು, ಕೈಗೆ ಹಚ್ಚು.
ಹಚ್ತೀನಿ ರಾಮ.
ಕೆನ್ನೆಗೆ ಹಚ್ಚು.
ಮಕ್ಕಕ್ಕೆ ಹಾ.
ಹಚ್ಚು.
ಏ ಏ, ಕಣ್ಣಿಗೆಲ್ಲ ಹಚ್ಚಿ ಬಿಡ್ತೀಯಲ್ಲ ಸ್ವಾತಿ.
ಅಯ್ಯೋ, ನಿನ್ ಮಗ ಏನು ಆಗಲ್ಲ, ಇವತ್ತೊಂದಿನ ಹಚ್ಕೋತಾನೆ.
ಕಣ್ಣೂರಿ ಬಂದದು ಅಂತ.
ಏನು ಉರಿ ಬರಲ್ಲ.
ಅಯ್ಯೋ.
ಕೈ ಕೈ ಮೇಲೆ ಇಡ್ಬೇಕು, ನೀನ್ ಕೆಳಗಡೆ ಇಡ್ಬಾರ್ದು.
ಸುಹಾಸ್ ಬರೋ ನಗಿ ವಿಡಿಯೋದಲ್ಲೆಲ್ಲ ಹಂಗೆ ಬರುತ್ತೆ ಆಮೇಲೆ.
ರಾಣಿ ಅಕ್ಕ, ಅರ್ಶಿನ ಖಾಲಿ ಆಯ್ತಾ?
ಕೋಲ್ಡ್ ಆಗೋಯ್ತು.
ಹ್ಮ್, ನಾನು ಅದಕ್ಕೆ ಹೇಳಿದ್ದು ಜಾಸ್ತಿ.
ಇದು ಅರ್ಶಿನ ಹಚ್ಚೋದು ಯಾವ ಯಾವ ಕಾಲದಲ್ಲಿ ಬರೋದು?
ಕಲ್ಸನಾ?
ನಂಗೆ ಫುಲ್ ಕೋಲ್ಡ್ ಅನಿಸ್ತದೆ ಬಾಡಿ.
ಇವಾಗ ಕಾಯಿಗೆ ಇದಕ್ಕ ಗುಡ್ಕಲ್ವಾ?
ಬಾಯಿಗೆಲ್ಲ ಹಾಕ್ಬಿಟ್ಟಿದ್ದೆ.
ನಾವು ಕೆನ್ನೆಗೆ ಒಂಚೂರು ಕೈ
ಬಾಯಿಗೆಲ್ಲ ಹಾಕ್ಬಿಟ್ಟಿದ್ದೀರಪ್ಪ.
ತುಟಿಗೆಲ್ಲ ಹಾಕ್ಬಿಟ್ಲೆ.
<laughs>
ಏನಪ್ಪ ಅದು?
ನೋಡಮ್ಮ ಗೊಗ್ಗ, ನೋಡಮ್ಮ ಗೊಗ್ಗ ಅಂತ.
ಏನಮ್ಮ ಅದು? ನಾಗವಲ್ಲಿ.
ಅಷ್ಟೇ.
ಕೊಡು ಎಲೆ.
ಎಲೆ ಕೊಡು, ಎಲೆ ಇಸ್ಕೋ, ಕಾಲಿಗೆ ಬೀಳಿಸ್ಕೋ.
ಇದಕ್ಕಾದ್ರೂ ಬತ್ತೆ ಬರ್ತಾಳೆ.
ಎತ್ತು ಎತ್ತು ಎತ್ತು.
ಅಬ್ಬಾ.
ಬನ್ನಿ ಅಮ್ಮ.
ಮತ್ತೆ ನಿಮ್ಗೂ ಬೀಳ್ತೀನಿ.
ಗೊಗ್ಗ ಅಂತೆ, ಗೊಗ್ಗ. Cutie pie.
ಇವಳೇ.
ಕೂದ್ಲಮ್ಮನ ಅದು, ಕೂದ್ಲಪ್ಪ ಅದು.
ಮಾಮ ಕೂದ್ಲಪ್ಪ ಆಗೋಗೋನೆ.
ಯಾರದು ಗನ್ಮಿತ್ ಯಾರದು?
ಗೊಗ್ಗಯ್ಯ ಅಂತೆ.
ಬರ ಇಲ್ಲಿ.
ಕಿರಿಸ್ತಾ ಇದ್ದ ಏನೋ.
ಬರ ಇಲ್ಲಿ.
ಹಾ, ಹೋಗಮ್ಮ.
ಬರ ಇಲ್ಲಿ.
ಏ, ಅವಳು ಒಬ್ಳು ಹಚ್ಚಿದ ಮೇಲೆ ನೀವೆಲ್ಲ ಒಂಚೂರು ಬೆಳ್ಳೆ ನಿಂಗಿದ್ರ.
ಅಲ್ಲ, ಒಂಚೂರು ಇರುವಂತಲ್ಲ ಅಲ್ಲಿ.
ಐತೆ ಐತೆ. ಇನ್ನ
ಅವನು ಈಗಲೇ ನರಸಿಂಹನ್ ಮಾಡಿ ಕೂರ್ಸೋರು.
ಅಲ್ಲಿ ಏನ್ ಮಾಡ್ತಾ ಇದ್ದೀಯ ನೀನು?
ಯಾಕೆ ಗೊತ್ತಾ, ಸೀತಾ.
ನಮ್ದ್ರಲ್ಲಿ ಹಂಗ್ ಮಾಡಿಲ್ಲ. ಎಷ್ಟು 10 ಜನ ಬಂದ್ರೆ 10 ಜನ, 15 ಜನ ಬಂದ್ರೆ 15 ಜನ.
ಶೀತ ಏನಾಗಲ್ಲ ಅಂತ ಹೀಟ್ ಆಗುತ್ತೆ ಬಾಡಿ. ಅದಕ್ಕೆ ಅರ್ಶಿನಕ್ಕೆ ಒಂದ್ ಸ್ವಲ್ಪ ಹರಳೆಣ್ಣೆ ಹಾಕೈತೆ. ಅರ್ಶಿನ ಕಳ್ಳೆಣ್ಣೆ ಹಾಕಿದ್ರೆ
ಇದು ನಮ್ಗೆ ಕಂಕಣದ ಬಳೆ.
ನಮ್ಮಲ್ಲಿ
ಹಬ್ಬ ಅದೊಂಚೂರು ಎತ್ತು ಆ ಕಡೆ ಗಿಡ.
ನಮಗೆ ಕಲರ್ ಬಳೆ ಹಾಕಲ್ಲ.
ಮದುಮಗಳಿಗೆ
ಬ್ಲ್ಯಾಕ್ ಕಲರ್ ಬಳೆನೇ ಹಾಕೋದು.
ಒಳ್ಳೇದು ನಿಜ.
ಅಲ್ಲಿ ಕೊಟ್ಬಿಡಿ ಆಂಟಿ.
ಹಚ್ಚು ಮಚ್ಚ. ಅದು ಸುಮ್ಮನೆ
ಇಷ್ಟೊತ್ತಿಗೆ ಏನ್ ಮಾಡ್ಕೊಂಡೆ ಮತ್ತೆ?
ಆ ಕಡ್ಡಿ ಸುಮ್ಮನೆ ಪೂಜೆ ಮಾಡು.
ಇದೇ ಕಡ್ಡೀಲಿ ಕಣೆ. ಏಯ್, ಅಚ್ಚೆ ನೀನು.
ಮಾ, ಬೇಗ ಮಾಡ್ಕೊಂಡಿರೋಳು.
ಅಚ್ಚೆ.
ಮಾಡಿ.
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 ಇನ್ನೊಬ್ರು ಮುತ್ತೈದೆ ಮಾಡ್ಬೇಡ.
ಅಚ್ಚೆ, ಮಾಡು ಪೂಜೆ ಮಾಡು.
ಏಯ್, ಅಚ್ಚೆ ಅಲ್ಲಿ.
ಮಾಡು ಪೂಜೆ ಮಾಡು.
ನನ್ ಮಗನಿಂದ ದೊಡ್ಡವಳು.
ಅಕ್ಷತೆ ಕ್ಲೀನಾಗಿ.
ಹಾ, ಮಚ್ಚ ಬಾಯ್ಲಿ.
ಅಕ್ಷತೆ ಹಾಕಿ ಫಸ್ಟ್ ಅದಕ್ಕೆ.
ಅಕ್ಷತೆ ಹಾಕು.
ಸ್ವಾತಿ ಅಜ್ಜಿ ಕೂಗ್ತವ್ರೆ.
ಕೆಳಗಡೆ ಹಾಕಿ, ಕೆಳಗಡೆ ಹಾಕಿ.
ಅವಳು ಮುತ್ತೈದೆ, ಅವಳಿಗೊಂದು ಮಗಳಿದ್ದಾಳೆ.
ಎರಡು, ಮೂರು.
ಅವ್ಳ ಕೈಲಿ ಏನ್ ಹಾಕಿಲ್ಲ.
ಏನಿಲ್ವಲ್ಲ ಏನಿಲ್ವಲ್ಲ ಅಂತ.
ಅಂತವ್ರಷ್ಟೇ. ಅವಳಿಗೆ ಎಷ್ಟು ದೊಡ್ಡ ಮಗಳವಳು.
ಎರಡು ಕೈಯಲ್ಲಿ
ನಮ್ಗೇನ್ ಗೊತ್ತಾ, ಏನು ಇರ್ಲಿಲ್ಲ.
ಅವಳು ಮುತ್ತೈದೆ.
ಕೌಂಟ್ ಮಾಡಿಲ್ಲ.
ಇನ್ನ ಹುಡುಗಿಯೆಲ್ಲ
ಎಷ್ಟ್ ಜನ? ಐದ್ ಜನ ಆಯ್ತಾ?
ನೀನು ಹೋಗು. ಮಾ, ಅರ್ಶಿನ ಖಾಲಿ, ಅರ್ಶಿನ ಇನ್ನೊಂಚೂರು ಹಾಕ್ಬೇಕು.
ಎರಡು ಕೈ, ಎರಡು ಕೈ, ಎರಡು ಕೈ. ಒಂದು, ಎರಡು, ಮೂರು.
ಓ, ಅವರೇ ಹೇಳಿಸ್ಕೊಂಡ್ ಮಾಡಿಸ್ಕೊಳ್ತಾವ್ರೆ.
ಕೂಚೋಣ ಬರ ಮಗ್ನೆ ನಾವು. ನಾವು ಇಲ್ಲಿ ಸುಪ್ರೀತಾ ಹತ್ರ ಕೂಚೋಣ, ಕೂಚೋಳೆ. ಮಾಮ, ಮಾಮ ನೋಡಲ್ಲಿ.
ಬತ್ತಿ ಹಂಗೆ ಹಿಡಿಯೋ.
ಒಳ್ಳೆ ದುಡ್ಡು ಬಂದಿದೆ. ಅಲ್ಲೇ ಒಳ್ಳೆ ದುಡ್ಡು ಬರ್ಲಿ.
ಹೊಟ್ಟೆ ನೋಡಿಗೆ.
ಅನ್ಕೊಂಡ
3 ವರ್ಷ ಆಗಿಲ್ಲ ನಮ್ಗೂ ಅವಾಗ.
ಅಲ್ಲೇ ಉಂಟಾಗಿದೆ ನೋಡು. ಈ ಕಡೆ ಒಂಚೂರು ಸೈಡ್ ನೋಡ್ಕೊಂಡ್ ಮಾಡೆ. ನೀರೇ ಅವಳು ಮಾಡ್ಲಿ.
ಬೇಜಮ್ಮ.
ತಿನ್ನು. ಅವಳು ಇರ್ಲಿ, ಹೋಗಿ ನೀನು. ಏನು ಬೇಡ, ಅಲ್ಲಿ ರಸ ಇದೆ, ಅವಳು ಬರ್ತಾಳೆ ಇಲ್ಲ.
ಅವಳಿಗೂ ಕರ್ಕೊಂಡ್ ಬರ್ತೀನಿ.